ನರೇಂದ್ರ Modi ಪ್ರಭಾವಲಯ ಶಕ್ತಿಗುಂದುತ್ತಾ ಇದ್ರೆ ಭಾರತಕ್ಕೆ ಹಿಡಿದಂತ ಹಿಂದೂ ಹೃದಯ ಸಾಮ್ರಾಟನ ಭ್ರಮೆ ಬಿಟ್ಟು ಹೋಗ್ಲಿದ್ಯಾ? ಚುನಾವಣೆಗಳ ನ್ಯಾಯಸಮ್ಮತತೆ ಬಗ್ಗೆನೇ ಅನುಮಾನಗಳೆದ್ದಾಗ ಪ್ರಜಾಪ್ರಭುತ್ವ ಸಾಕಾರಗೊಳಿಸೋದಾಗಿ ಹೇಳ್ಕೊಳ್ಳುವಂಥ ನಾಯಕ ಉಳಿಯೋದಿಕ್ ಸಾಧ್ಯ ಇದೆಯಾ? Rahul Gandhi ಅವರ ಏರುಗತಿ ಕಾಕತಾಳೀಯನ ಅಥವಾ Modi ಸ್ವತಃ ಪ್ರಮಾದಗಳು ಮತ್ತೆ ಅತಿರೇಕದ ಮೂಲಕ ಮುಖ್ಯ ಪ್ರತಿಸ್ಪರ್ಧಿಯ ಪುನರಾಗಮನ ಕಾರಣರಾದ್ರ? ಹಿಂದೆಂದೂ ಇದ್ದಿರದ ನವಭಾರತದ ಭರವಸೆಯನ್ನ ನೀಡಿರುವಾಗ Modi ಸರ್ಕಾರ ಯಾಕೆ ಈಗ ಪ್ರಚಾರ ಪ್ರಭಾವಿತ ಮತ್ತೆ ಭಯಭೀತ ಕಾರ್ಪೊರೇಟ್ ದರ್ಬಾರಿನಂತೆ ಕಾಣ್ತಾ ಇದೆ? Rahul Gandhi ಅವರ ಪ್ರತಿರೋಧದ ರಾಜಕೀಯದ ಎದುರು Modi ಅವರ ದ್ವೇಷದ ರಾಜಕೀಯ ಸೋಲ್ತಾ ಇದೆಯಾ? ಬಿಹಾರ ಕದನಕ್ಕೆ ಸಜ್ಜಾಗಿರುವಾಗ ಇಲ್ಲಿಂದಾನೆ ಹಿಂದೂ ರಾಷ್ಟ್ರದ ಅವತಾರ ಶುರುವಾಗುತ್ತಾ ಅಥವಾ ಪ್ರಜಾಪ್ರಭುತ್ವನೇ ಗೆದ್ದು ನಿಲ್ಲುತ್ತಾ? ಮತಗಳ್ಳತನದ ವಿರುದ್ಧದ Rahul Gandhi ಅವರ ಅಭಿಯಾನ ಹಾಗೆ ಅದಕ್ಕೆ Modi ಸರ್ಕಾರ ಪ್ರತಿಕ್ರಿಯೆ ನೀಡ್ತಾ ಇರುವಂತಹ ರೀತಿಗಳ ಹಿನ್ನೆಲೆಯಲ್ಲೇ ಈ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನೇ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. ಜನರು ಒಮ್ಮೆ ಮನಸ್ಸು ಮಾಡಿದ್ರೆ ಎಂಥದ್ದೇ ಸರ್ವಾಧಿಕಾರಿ ನಿಲುವಿನ ಆಟ ಕೂಡ ಬಣ್ಣ ಕಳಚಲೇಬೇಕು. ಭಾರತದಲ್ಲೂ ಕೂಡ ಅಂಥ ಅಚ್ಚೆ ದಿನಗಳು ದೂರ ಇಲ್ಲ ಅನ್ನುವಂಥ ಸುಳಿವುಗಳು ಕಾಣಿಸ್ತಾ ಇವೆ ಈಗ. ಮತ್ತೆ ಇದಕ್ಕೆಲ್ಲ ಬಿಹಾರನೇ ಮೊದಲು ವೇದಿಕೆ ಆಗ್ತಾ ಇರೋ ಆಗಿದೆ. ಇನ್ನೇನು ಚುನಾವಣೆಗೆ ಬಿಹಾರ ಈಗ ಸಜ್ಜಾಗ್ತಾ ಇರುವಾಗ ಇಷ್ಟರವರೆಗಿನ ಆಟವನ್ನ ಶುರು ಮಾಡಿದವರು ಕೂಡ ಜನರೇ ಅನ್ನುವಂಥ ಕುತೂಹಲಕಾರಿ ಸಂಗತಿಯನ್ನ ನಾವಿಲ್ಲಿ ನೋಡಬೇಕು. ಜನರು ಮೊದಲು ನರೇಂದ್ರ Modi ಅವರನ್ನ ಪ್ರಧಾನಿಯನ್ನಾಗಿ ಮಾಡಿದ್ರು. ಆಗ ಅವರು ಬೇರೆ ಯಾರ ಮಾತನ್ನು ಕೂಡ ಕೇಳಲಿಲ್ಲ. Modi ನೇ ಎಲ್ಲದಕ್ಕೂ ಪರಿಹಾರ ಅಂತಂದ್ರು. Modi ಬಂದ್ರೆ ಭಾರತ ಉದ್ಧಾರ ಆಗತ್ತೆ ಅಂತ ಅವರನ್ನ ಗೆಲ್ಸಿದ್ರು. ಈಗ ಯಾರ ಬಗ್ಗೆ Modi ಮೊದಲು ಆಡ್ಕೊಂಡಿದ್ರು, ಅಪಹಾಸ್ಯವನ್ನ ಮಾಡಿದ್ರು, ನಿಂದಿಸಿ ಆಕ್ರಮಣವನ್ನ ಮಾಡಿದ್ರು, ಆ ಅವರ ಪ್ರತಿಸ್ಪರ್ಧಿ Rahul Gandhi ಅವರನ್ನ ಮುನ್ನೆಲೆಗೆ ತಂದ್ರು. ರಾಜಕೀಯವಾಗಿ ಮಾತ್ರ ಅಲ್ಲದೆ ವೈಯಕ್ತಿಕ ಮಟ್ಟದಲ್ಲಿಯೂ ಕೂಡ ರಾಹುಲ್ ವಿರುದ್ಧ Modi ಆಕ್ರಮಣ ನಡೆದಿರೋದನ್ನ ನಾವು ನೋಡಿದ್ದೀವಿ. ಅವರನ್ನ ಜೈಲಿಗಟ್ಟುವ ತಯಾರಿಯಲ್ಲಿ Rahul Gandhi ಅವರನ್ನ ಅವ್ರ ಸರ್ಕಾರಿ ಮನೆಯಿಂದ ಕೂಡ ಹೊರಹಾಕಲಾದಂತಹ ಕುತಂತ್ರವನ್ನು ಕೂಡ ಈ ದೇಶ ನೋಡಿದೆ. ಆದ್ರೆ ಅದೇ Rahul Gandhi ಅವರ ರಾಜಕೀಯ ಯಾತ್ರೆಗಳ ಹೊತ್ತಿನಲ್ಲಿ ಸಾವಿರಾರು ಜನರು, ಲಕ್ಷಾಂತರ ಜನರು ಅವ್ರ ಜೊತೆ ಆದ್ರು. ಬರೀ ತಳುಕಿನ ಪ್ರಚಾರದ ಮೇಲೆ ಕಟ್ಟಲಾದಂತಹ Modi ದರ್ಬಾರಿಗೆ ಅದು ಖಂಡಿತವಾಗಿಯೂ ಸಹಿಸಲಾಗದ ಒಂದು ವಿಷಯ ಆಗಿತ್ತು. Modi ಅವ್ರದ್ದೇನಿದ್ರು ಹೇಳ್ಕೊಟ್ಟಿದ್ದನ್ನ ಕಂಠಪಾಠ ಮಾಡ್ಕೊಂಡು ಬಂದು ಒಪ್ಪಿಸುವ ಥರದ ಜನರಿರುವ ಚಾಲಾಕಿ ನಿರೂಪಣೆಗಳಿಂದ ಕೂಡಿದಂಥ ಬರೀ ಸದ್ದಿನ ಆಟ ಅದು. ಅದು ಕಾಲ ಕಾಲಕ್ಕೆ ಕೋಮು ದ್ವೇಷಗಳನ್ನ ಪ್ರಚೋದಿಸುವಂತ ಕೆಲಸವನ್ನ ಕೂಡ ಮಾಡಿದೆ. Modi ಅವರ ಸಮಾವೇಶಗಳನ್ನ ಮತ್ತೆ ಈಗ Rahul Gandhi ಅವರು ನಡೆಸ್ತಾ ಇರುವಂತಹ ರ್ಯಾಲಿ ಸಮಾವೇಶಗಳನ್ನ ನೋಡಿದ್ರೆ ಅಲ್ಲಿ ಅಜಗಜಾಂತರ ಕಾಣುತ್ತೆ. Rahul Gandhi ಅವರು ನಡೆಸುವಂತಹ ಪಾದಯಾತ್ರೆಗಳಾಗ್ಲಿ ಅಥವಾ ಸಮಾವೇಶಗಳಾಗ್ಲಿ ಅಲ್ಲಿ ಎಲ್ಲಾನು ಸಹಜ, ಸ್ವಾಭಾವಿಕ.
ಸೇರುವಂಥ ರಾಶಿ ರಾಶಿ ಜನ, ಅಲ್ಲಿ ನಡೆಯುವಂಥ ಸಂವಾದ, Rahul Gandhi ಅವರ ಮಾತು ಹಾಗೆ ಪ್ರತಿಯೊಂದು ಅಲ್ಲಿ ಸಹಜವಾಗಿರುತ್ತೆ. Rahul Gandhi ಅವರು ಅವ್ರ ಭಾಷಣಕ್ಕೆ Modi ರೀತಿಯಲ್ಲಿ ಟೆಲಿಪ್ರಾಂಪ್ಟರ್ ಇಲ್ಲ ಅನ್ನೋದು ಮಾತ್ರ Rahul Gandhi ಅವರ ಸಮಾವೇಶಗಳ ವಿಶೇಷತೆ ಅಲ್ಲ. ಅಲ್ಲಿ ಮಾತುಗಳು ನೇರವಾಗಿ ಹೃದಯದಿಂದ ಬರುತ್ತವೆ, ಜನರೊಂದಿಗೆ ನೇರ ಸಂಪರ್ಕ ಎದ್ದು ಕಾಣುತ್ತೆ. ಅಲ್ಲಿ ಅಲ್ಲಿ ಈ ರೀತಿನೇ ಮಾತಾಡಬೇಕು, ಇದೇ ಪ್ರಶ್ನೆ ಕೇಳಬೇಕು, ಇದಕ್ಕೆ ಇದೇ ರೀತಿನೇ ಉತ್ತರ ಕೊಡಬೇಕು ಅನ್ನೋಂಥ ಒಂದು ಕೃತಕತೆ ಇರೋದಿಲ್ಲ. ಇದೆಲ್ಲಾನು ಈಗ ಚುನಾವಣಾ ಸಮಯದಲ್ಲಿ Modi ಮತ್ತೆ ಅವ್ರ ಪಕ್ಷದ ಚುನಾವಣಾ ವಿಜಯಗಳ ಮೇಲೆ ಕೆಟ್ಟ ನೆರಳ ಕಾಡ್ತಾ ಇರೋ ಹಾಗಿದೆ. ಓಟ್ ಚೋರಿ ಘೋಷಣೆಗಳನ್ನ ಕೇಳಿಸ್ಕೊಂಡು ಕೈ ಕೈ ಹಿಸುಕೊಳ್ಬೇಕಾದಂತಹ ಸ್ಥಿತಿ ಕೂಡ ಅವರಿಗೆ ಎದುರಾಗಿದೆ. ಸರ್ಕಾರದ ನ್ಯಾಯಸಮ್ಮತತೆಯ ಬಗ್ಗೆನೇ ಈಗ ಪ್ರಶ್ನೆಗಳೆದ್ದಿವೆ. ಈಗಿನ ಸ್ಥಿತಿಯನ್ನ ನೋಡಿದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಸಂಸತ್ ಚುನಾವಣೆ ಫಲಿತಾಂಶ ಮತ್ತೊಮ್ಮೆ Modi ಪಾಲಿಗೆ ಬರೋದು ಅನುಮಾನ ಆಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ಫಲಿತಾಂಶ ಕೂಡ ಈಗಾಗಲೇ ಅವ್ರ ಪಾಲಿಗೆ ಕಹಿ ನೀಡಿದೆ. ಇನ್ಯಾರ್ದೋ ಆಸರೆಯಲ್ಲಿ ಅವ್ರ ಸರ್ಕಾರ ನಡಿಬೇಕಾದಂಥ ಒಂದು ಸ್ಥಿತಿ ಬಂದಿದೆ. ಅಂದ್ರೆ Modi ವರ್ಚಸ್ಸು ಈ ಮೊದಲಿನ ಹಾಗಿಲ್ಲ, ಮತ್ತೆ ಅವ್ರ ಕೆಟ್ಟ ದ್ವೇಷ ಭಾಷಣಗಳು bjpಗೆ ಗೆಲುವು ತರುವಂಥ ನಿರೀಕ್ಷೆ ಯಾವತ್ತೂ ಮುಗಿದು ಹೋಗಿದೆ. ವಾರಣಾಸಿಯಲ್ಲೇನೆ Modi ಗೆದ್ದದ್ದು ಕಳೆದ ಬಾರಿಗಿಂತ ತೀರಾ ಕಡಿಮೆ ಮತಗಳ ಅಂತರದಿಂದ ಅನ್ನೋದು ಅವರ ರಾಜಕೀಯ ವ್ಯವಸ್ಥೆಗೆ ಒಂದು ಕನ್ನಡಿಯಾಗಿದೆ. ಹಾಗಾಗಿ ಮೋದಿಯನ್ನ ಮಾತ್ರನೇ ನಂಬಿಕೊಂಡು bjp ಗೆಲ್ಲಲಾರದು ಅನ್ನೋದು ಸ್ಪಷ್ಟ ಆಗಿದೆ. ಅಷ್ಟರ ಮಟ್ಟಿಗೆ ಅವ್ರ ಪ್ರಭಾವಲಯ ಈಗ ಮಂಕಾಗಿದೆ, ಕಳಾಹೀನಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣಾ ಫಲಿತಾಂಶಗಳ ನಂತರ ಹೊಸದಾಗಿ ಆಯ್ಕೆಯಾದಂಥ bjp ಸಂಸದರಿಗೆ ತಮ್ಮ ಹೊಸ ನಾಯಕನನ್ನ ಆಯ್ಕೆ ಮಾಡುವಂಥ ಔಪಚಾರಿಕ ಸಭೆಯನ್ನ ಸೇರೋದಕ್ಕೆ ಅವಕಾಶನೇ ಇರಲಿಲ್ಲ ಅನ್ನೋದು ಒಳಗೊಳಗೆ ಈಗ ಸುಡ್ತಾ ಇದೆ. bjp ಸಂಸದರಲ್ಲಿ ಗುಂಪುಗಾರಿಕೆ ಬೀಜಗಳು ಈಗ ಸದ್ದಿಲ್ಲದೇನೆ ಮೊಳಕೆ ಹೊಡಿತಾ ಇವೆ. ಇದೇ ಹೊತ್ತಿನಲ್ಲಿ ಮಹಾರಾಷ್ಟ್ರ, ಹರಿಯಾಣ ಮತ್ತೆ ಕರ್ನಾಟಕದಲ್ಲಿನ ಚುನಾವಣೆಗಳಿಗೆ ಸಂಬಂಧಪಟ್ಟ ಹಾಗೆ Rahul Gandhi ಅವರು ಪತ್ರಿಕಾಗೋಷ್ಠಿಗಳಲ್ಲಿ ಬಿಚ್ಚಿಡ್ತಾ ಇರುವಂತಹ ಮತಗಳ್ಳತನದ ವಿವರಗಳು Modi ಸರ್ಕಾರವನ್ನ ಬೆಚ್ಚಿ ಬೀಳಿಸಿವೆ. ಲಕ್ಷಾಂತರ ಮತದಾರರ ಹೆಸರುಗಳನ್ನ ಅಳಿಸುವ ಗುರಿ ಹೊಂದಿರುವಂತಹ ಎಸ್ I R ವಿರುದ್ಧ ಬಿಹಾರದಲ್ಲಿ Rahul Gandhi ಅವರು ನಡೆಸಿದಂತಹ ಯಾತ್ರೆಯು ಕೂಡ bjpಯ ರಾಜಕೀಯವನ್ನ ಈಗ ಅಲುಗಾಡಿಸಿದೆ. ಹೀಗಿರುವಾಗ ವಾಸ್ತವದಲ್ಲಿ ಮುಂದಿನ ಲೋಕಸಭೆ ಚುನಾವಣೆ ಇನ್ನೂ ನಾಲ್ಕು ವರ್ಷಗಳಿದ್ರೂ ಕೂಡ ಎರಡ್ ಸಾವಿರದ ಇಪ್ಪತ್ತೈದು ಮತ್ತೆ ಇಪ್ಪತ್ತಾರರಲ್ಲಿನ ಹಲವಾರು ಪ್ರಮುಖ ವಿಧಾನಸಭಾ ಚುನಾವಣೆಗಳು ಅದರ ಕಡೆಗಿನ ಹಾದಿಗಳಾಗಿವೆ. ಬಿಹಾರ್, ಅಸ್ಸಾಂ, ಪಶ್ಚಿಮ ಬಂಗಾಳ, ಕೇರಳ ಮತ್ತೆ ತಮಿಳುನಾಡುಗಳಲ್ಲಿ ಚುನಾವಣೆ ನಡೆಯಲಿದ್ದು, ಈಗ ಮೊದಲನೇದಾಗಿ ನಡೀತಾ ಇರುವಂತಹ ಬಿಹಾರ ಚುನಾವಣೆನೇ ಮುಂದಿನ ಲೋಕಸಭೆಗೆ ನಿಜವಾದ ಗೇಟ್ವೇ ಆಗಿದೆ. ಇದು ಮೋದಿಯನ್ನ ಉಳಿಸುತ್ತೋ ಅಥವಾ Rahul Gandhi ಅವರನ್ನ ಕರೆದು ಕೂರಿಸುತ್ತೋ ನೋಡ್ಬೇಕಾಗಿದೆ. ನಿತೀಶ್ ಕುಮಾರ್ ಅವರ ಜೆಡಿಯು bjp ಮೈತ್ರಿಕೂಟ ಅಲ್ಲೇನಾದ್ರೂ ಪತನಗೊಂಡ್ರೆ ಅದರ ಪರಿಣಾಮ bjp ಸರ್ಕಾರ ಇರುವಂತಹ ಅಸ್ಸಾಂನಲ್ಲಿ ಆಗುವಂತ ಸಾಧ್ಯತೆ ಇದೆ. ಎರಡ್ ಸಾವಿರದ ಇಪ್ಪತ್ತಾರರ ಇತರ ರಾಜ್ಯ ಚುನಾವಣೆಗಳಲ್ಲಿ Modi ಆಟ ನಡೆಯೋದು ಕೂಡ ಕಷ್ಟ ಆಗಿದೆ. ಇದಕ್ಕೂ ವಿರುದ್ಧವಾಗಿ ಬಿಹಾರದಲ್ಲಿ ಜೆಡಿಯು bjp ಗೆಲುವು ವಿರೋಧ ಪಕ್ಷದ ಉತ್ಸಾಹಕ್ಕೆ ತಣ್ಣೀರೆರಚುವಂತ ಸಾಧ್ಯತೆ ಇದೆ. ಹಾಗಾಗಿ ಈ ಒಂದು ಚುನಾವಣೆಯ ಮೇಲೆ ಮುಂದಿನ ಬಹಳಷ್ಟು ದಾರಿಗಳು ನಿಶ್ಚಯಗೊಳ್ತವೆ. ಇದೇ ಕಾರಣಕ್ಕಾಗಿಯೇ ಇದು ಭಾರತದ ರಾಜಕೀಯ ಕಾಲಮಾನದ ಒಂದು ನಿರ್ಣಾಯಕ ಕ್ಷಣ ಆಗಿದೆ. ಇದು ಇಬ್ಬರು ನಾಯಕರ ನಡುವಿನ ಚದುರಂಗ ಅಷ್ಟೇ ಮಟ್ಟಿಗೆ ಇಡೀ ರಾಜಕೀಯ ವ್ಯವಸ್ಥೆ ಧ್ರುವೀಕರಣಗೊಂಡಿದೆ. ನರೇಂದ್ರ Modi ಮತ್ತೆ Rahul Gandhi ಸೈದ್ಧಾಂತಿಕ ವಿರೋಧಿಗಳು. ಇಬ್ಬರು ಕೂಡ ಭಾರತದ ಬಗ್ಗೆ ಎರಡು ವಿಭಿನ್ನ ದೃಷ್ಟಿಕೋನಗಳನ್ನು ಹೊಂದಿದ್ದಾರೆ. ಅದರ ಭೂತ, ವರ್ತಮಾನ, ಭವಿಷ್ಯ, ಅದರ ಸಂವಿಧಾನ ಮತ್ತು ಅದರ ಕಾರ್ಯನಿರ್ವಹಣೆ, ಅದರ ಆತ್ಮ, ಅದರ ಸಂಸ್ಕೃತಿ ಮತ್ತೆ ಜೀವನ ವಿಧಾನದ ಬಗ್ಗೆ ಇಬ್ಬರದು ಕೂಡ ಇಲ್ಲಿ ತೀರಾ ಬೇರೆ ಬೇರೆ ನೆಲೆ ನಿಲುವುಗಳಾಗಿವೆ. ಇಲ್ಲಿ ಹಿಂದುತ್ವ ಮತ್ತೆ ಜಾತ್ಯತೀತ ಇವೆರಡರ ನಡುವಿನ ದೊಡ್ಡ ತಾಕಲಾಟ ಇದೆ. ಗಾಂಧಿ ಹತ್ಯೆಯ ನಂತರ ರಕ್ತ ಸಿಕ್ತ ವಿಭಜನೆಯ ಗಲಭೆಗಳ ನಂತರ ಹಿಂದುತ್ವ ಶಕ್ತಿಗಳು ಮೊದಲ ಬಾರಿಗೆ ಅಧಿಕಾರ ಹಿಡಿಯುವಂಥ ಅವಕಾಶಗಳನ್ನು ಕಲ್ಪಿಸಿಕೊಂಡ್ವು. ಆದರೆ ಸಾವಿರದ ಒಂಬೈನೂರ ಐವತ್ತೆರಡರ ಲೋಕಸಭೆ ಚುನಾವಣೆಯಲ್ಲಿ ಕೋಮು ರಾಜಕೀಯವನ್ನ ಸೋಲಿಸುವ ಮೂಲಕ ಅವ್ರ ಪ್ರಯತ್ನಗಳನ್ನ ನೆಹರು ಅವರು ವಿಫಲಗೊಳಿಸಿದ್ರು. ಸುಮಾರು ಆರು ದಶಕಗಳ ನಂತರ ಅಂದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ಹಿಂದೂ ಪಡೆಗೆ ಮತ್ತೊಂದು ಅವಕಾಶ ಸಿಕ್ತು. ಎರಡ್ ಸಾವಿರದ ಹದಿಮೂರರಲ್ಲಿ ಆಗಿನ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಮೇಲೆ ಅಣ್ಣಾ ಹಜಾರೆ ಆಂದೋಲನದ ಹೆಸರಿನಲ್ಲಿ ಸಂಘಟಿತ ದಾಳಿಯನ್ನ ನಡೆಸಲಾಯಿತು. ಆ ಹೊತ್ತಿನಲ್ಲಿ ಗುಜರಾತ್ ಮುಖ್ಯಮಂತ್ರಿ ಆಗಿದ್ದಂಥ ನರೇಂದ್ರ Modi ಅವರು ಆರ್ ಎಸ್ ಎಸ್ನ ಬೆಂಬಲದೊಂದಿಗೆ ಕೇಂದ್ರ ವ್ಯಕ್ತಿ ಆಗ್ತಾರೆ. ಅದಾದ ನಂತರ ಏನೇನೆಲ್ಲ ಆಯ್ತು ಅನ್ನೋದು ಗೊತ್ತಿದೆ. ಪ್ರಜಾಪ್ರಭುತ್ವದ ಮಾನದಂಡಗಳ ಪ್ರಕಾರ Modi ಅವರ ದಶಕಗಳಷ್ಟು ಹಳೆಯದಾದ ಕಳಪೆ ಆಡಳಿತವನ್ನ ನೋಡಿದ್ರೆ ಅಂಥ ನಾಯಕನ ಸುತ್ತಲೂ ಕುಶಲರ ತಂಡ ಇಲ್ಲದೆ ಹೋಗಿದ್ರೆ ಇಷ್ಟೊತ್ತಿಗಾಗ್ಲೇ ಏನಾಗಿರ್ತಾ ಇದ್ರು ಅನ್ನೋ ಒಂದು ಪ್ರಶ್ನೆಯನ್ನ ಕೇಳಲೇಬೇಕಾಗತ್ತೆ. ಪ್ರಚಾರನೇ ಇಲ್ಲಿ ನಿಜವಾಗಿಯೂ ಆಳ್ತಾ ಇರುವಂತಹ ಸಂಗತಿಯಾಗಿದೆ. ಇಲ್ಲಿ ಇನ್ನೊಂದು ಪ್ರಮುಖ ಅಂಶವನ್ನ ಇಲ್ಲಿ ಉಲ್ಲೇಖ ಮಾಡಲೇಬೇಕು. ಎರಡ್ ಸಾವಿರದ ಎರಡರ ಗುಜರಾತ್ ಹತ್ಯಾಕಾಂಡದ ನಂತರ Modi ಅವರು ಆಗ್ಲೇ ಹಿಂದೂ ಹೃದಯ ಸಾಮ್ರಾಟ್ ಅಂತ ಆಗ್ಬಿಟ್ಟಿದ್ರು. ದೇಶದ ಹಿಂದೂ ಪಕ್ಷ ಮತ್ತೆ ಯಾವುದೇ bjp ನಾಯಕ ಅವರನ್ನ ಎದುರಿಸೋದಕ್ಕೆ ಅವಕಾಶನೇ ಇರಲಿಲ್ಲ. ಅವರು ಆಗ್ಲೇನೆ ಮುಕ್ತ ಬಂಡವಾಳಶಾಹಿಯ ಬಗ್ಗೆ ಒಲವನ್ನ ಹೊಂದಿದವರಾಗಿದ್ರು. ಅವರು ಅದಾನಿಯ ವೈಯಕ್ತಿಕ ವಿಮಾನದಲ್ಲಿ ದೆಹಲಿಗೆ ಬರೋದಕ್ಕೆ ದಾಕ್ಷಿಣ್ಯ ಮಾಡ್ಕೊಳ್ತಾ ಇರಲಿಲ್ಲ. ಆ ರೀತಿ ಮಾಡುವಾಗ ಅವರು ದೀರ್ಘ ಸಂಪ್ರದಾಯವನ್ನ ಮುರಿದಿದ್ರು. ಅದಕ್ಕೂ ಹಿಂದೆ ಯಾವುದೇ ಭಾರತೀಯ ನಾಯಕರು ದೊಡ್ಡ ಉದ್ಯಮಿಗಳ ಜೊತೆಗೆ ಇಷ್ಟೊಂದು ಮಿತ್ರತ್ವವನ್ನ ಪ್ರದರ್ಶಿಸಿದ್ದೇ ಇರಲಿಲ್ಲ. ಅದಾನಿಗೆ ಇದು ಸ್ವಾಭಾವಿಕವಾಗಿನೇ ಅತ್ಯಂತ ಮುಖ್ಯವಾದಂಥ ಸಂಬಂಧ ಆಗಿತ್ತು. Rahul Gandhi ಅವರು ಒಮ್ಮೆ ಲೋಕಸಭೆಯಲ್ಲಿ ಇದನ್ನ ವ್ಯಂಗ್ಯವಾಗಿ ಹೇಳಿದ್ರು. Modi ಅದಾನಿಯ ವಿಮಾನದಲ್ಲಿ ಹಾರ್ತಾ ಇದ್ದಂಥ ಕಾಲ ಒಂದಿತ್ತು, ಆದ್ರೆ ಈಗ ಅದಾನಿನೇ ಮೋದಿಯ ವಿಮಾನದಲ್ಲಿ ಹಾರ್ತಾ ಇದ್ದಾರೆ ಅಂತ Rahul Gandhi ಅವರು ಅದಾನಿ Modi ನಡುವಿನ ಸಂಬಂಧವನ್ನ ಬಯಲು ಮಾಡಿದ್ರು. Modi ಅವರು ವಿದೇಶ ಪ್ರವಾಸಕ್ಕೆ ಹೋಗುವಾಗೆಲ್ಲ ಲಾಭದಾಯಕ ಒಪ್ಪಂದಗಳನ್ನು ಪಡೆಯುವಂತ ಉದ್ದೇಶವನ್ನ ಇಟ್ಕೊಂಡು ಅದಾನಿ ಹೋಗ್ತಾ ಇದ್ದಿದ್ರ ಬಗ್ಗೆ ಈಗಾಗಲೇ ತಿಳಿದಿದೆ. ಎರಡ್ ಸಾವಿರದ ಹದಿಮೂರರ ಕೊನೆಯಲ್ಲಿ ಇದ್ದಂಥದ್ದೇ ಸನ್ನಿವೇಶ ಈಗ ಎರಡ್ ಸಾವಿರದ ಇಪ್ಪತ್ತರಲ್ಲಿಯೂ ಕೂಡ ತಲೆದೂರಿದೆ. ಈಗಲೂ ಕೂಡ ಇದು ಸೈದ್ಧಾಂತಿಕ ಹೋರಾಟನೇ ಆಗಿದೆ. ಆದ್ರೆ ಇಲ್ಲಿ ವ್ಯತ್ಯಾಸ ಏನು ಅಂತ ಅಂದ್ರೆ, ಅವತ್ತು ಕೇಂದ್ರದಲ್ಲಿ ಅಧಿಕಾರದಲ್ಲಿರೋರು ಕಣಕ್ಕಿಳಿದದ್ದು ಪ್ರಭಾವಿ ಮುಖ್ಯಮಂತ್ರಿಯಾಗಿದ್ದ ಮತ್ತೆ ಪ್ರಮುಖ ಉದ್ಯಮಿಗಳ ಬೆಂಬಲ ಹೊಂದಿದ್ದ ಹಿಂದುತ್ವ ನಾಯಕನ ವಿರುದ್ಧ. ಇವತ್ತು ಕೇಂದ್ರದಲ್ಲಿ ಅಧಿಕಾರ ಹೊಂದಿರುವಂತಹ ವ್ಯಕ್ತಿ ಹಲವಾರು ರಾಜ್ಯಗಳು ಮತ್ತೆ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಅಧಿಕಾರವನ್ನು ಹೊಂದಿದ್ದಾರೆ. ಅವರ ಪ್ರಮುಖ ವಿರೋಧಿ ಪಕ್ಷ ಕೇವಲ ಮೂರು ರಾಜ್ಯಗಳಲ್ಲಿ ಅಧಿಕಾರವನ್ನು ಹೊಂದಿದೆ. ಈ ವ್ಯತ್ಯಾಸ ಬೆರಗುಗೊಳಿಸುತ್ತೆ. ಪ್ರಜಾಪ್ರಭುತ್ವಕ್ಕೆ ಆಧಾರವಾಗಿರುವಂತಹ ಸಂಸ್ಥೆಗಳನ್ನ Modi ಪ್ರಾಯೋಗಿಕವಾಗಿ ನಾಶಪಡಿಸಿದ್ದಾರೆ ಮತ್ತೆ ದೇಶದಲ್ಲಿ ತಮ್ಮದೇ ದರ್ಬಾರನ್ನ ಹೊಂದಿದ್ದಾರೆ. ಪತ್ರಕರ್ತ ಆನಂದ್ ಕೆ ಸಹಾಯ್ the ವೈರ್ನಲ್ಲಿನ ತಮ್ಮ ಲೇಖನದಲ್ಲಿ ಹೇಳಿರೋ ಹಾಗೆ ಭಾರತದಲ್ಲಿ Modi ನಿಜವಾಗಿಯೂ ಗಾಡ್ ಆಫ್ ಬಿಗ್ ಥಿಂಗ್ಸ್ ಆಗಿದ್ದಾರೆ.
ಆದ್ರೆ Rahul Gandhi ಅವರ ಸ್ಥಿತಿ ಹಾಗಿಲ್ಲ. ಅವರ ಆಟ ಏನಿದ್ರು ಪ್ರಬಲ ಸರ್ಕಾರದ ವಿರುದ್ಧ ಜನಬಲವನ್ನ ಒಗ್ಗೂಡಿಸೋದ್ರ ಮೇಲೇನೆ ಅವಲಂಬಿತ ಆಗಿದೆ. ಇಂಥ ಪರಿಸ್ಥಿತಿ ಹಿಂದೆಂದೂ ಬಂದಿರಲಿಲ್ಲ. ಬಹಳ ಹಿಂದೆನೆ Congress ದೇಶವನ್ನ ಪ್ರಾಬಲ್ಯಗೊಳಿಸಿದಂಥ ಸಮಯ ಇತ್ತು. ಅವರಲ್ಲಿ ಧೀಮಂತರು ಇದ್ರು, ಆದ್ರೆ ರಾಜಕೀಯ ವಿರೋಧಿಗಳು ದುರ್ಬಲರಾಗಿದ್ರು. ಆದ್ರೆ ಅವ್ರು ಇವತ್ತು ನಾವು ನೋಡ್ತಾ ಇರುವಂಥ ರೀತಿಯಲ್ಲಿ ಸಂಘಟಿತ, ಸರ್ವವ್ಯಾಪಿ ಸೈದ್ಧಾಂತಿಕ ಯುದ್ಧದಲ್ಲಿ ತೊಡಗಿರಲಿಲ್ಲ. ಆದ್ರೆ ಇವತ್ತಿನ ಸೈದ್ಧಾಂತಿಕ ಕದನದಲ್ಲಿ Modi ಅವರ ಪ್ರಮುಖ ಎದುರಾಳಿಯಾಗಿರುವಂಥ ರಾಹುಲ್ ಪಾಲಿಗೆ ಹಿಂದೆಂದೂ ಕಂಡಿರದ ಒಂದು ಆಶಾಕಿರಣ ಕೂಡ ಇದೆ. ಎಲ್ಲಾ ನ್ಯೂನ್ಯತೆಗಳು ಮತ್ತೆ ಸಂಪನ್ಮೂಲಗಳ ಕೊರತೆ ಹೊರತಾಗಿನೂ ಇದು ನಿಜ. ಆ ಆಶಾಕಿರಣ ಅವರ ರಾಜಕೀಯ ಪ್ರಾಮುಖ್ಯತೆಯನ್ನು ಕಡಿಮೆ ಮಾಡೋದಕ್ಕೆ ಬಿಡೋದಿಲ್ಲ. ಇನ್ನು ಚುನಾವಣಾ ಅಖಾಡದಲ್ಲಿನ ಅಂತಿಮ ಫಲಿತಾಂಶ ಏನಾಗಿರಲಿದೆ ಅನ್ನೋದನ್ನು ಮೀರಿ ಅವರ ಪ್ರಾಮುಖ್ಯತೆ ಹಾಗೇನೆ ಉಳಿಯಲಿದೆ. ಇಲ್ಲಿ ವಾಸ್ತವವಾಗಿ ಈ ಅಂಶ ಕೂಡ ಸಾಕಷ್ಟು ಎದ್ದು ಕಾಣುತ್ತೆ. Congress ನ ಹಿಂದಿನ ರಾಜಕೀಯ ವಿರೋಧಿಗಳು ಇವತ್ತಿನ ಅವರ ಚುನಾವಣಾ ಪ್ರಭಾವ ಏನೇ ಇದ್ರೂ ಕೂಡ ಎಲ್ಲರೂ ಭಿನ್ನಾಭಿಪ್ರಾಯಗಳನ್ನ ಬದಿಗಿಟ್ಟು ಒಂದಾಗಿದ್ದಾರೆ. ಮತ್ತಿದು Modi ಪ್ರತಿನಿಧಿಸುವಂತಹ ಹಿಂದುತ್ವ ಪ್ರಾಬಲ್ಯವಾದಿ ಚಿಂತನೆ ಮತ್ತೆ ಅದರ ನಾಯಕತ್ವದ ಶಕ್ತಿಗಳ ವಿರುದ್ಧ ಒಗ್ಗಟ್ಟಾಗಿದೆ. Modi ವಿರುದ್ಧದ ಹೋರಾಟದಲ್ಲಿ ಅವರೆಲ್ಲರೂ ಕೂಡ Rahul Gandhi ಅವ್ರ ಜೊತೆಗೆ ನಿಂತ್ಕೊಂಡಿದ್ದಾರೆ. ಇದನ್ನ ಭಾರತದ ರಾಜಕೀಯದಲ್ಲಿನ ಹೊಸದೊಂದು ಸ್ಪಷ್ಟತೆ ಅಂತ ಪರಿಗಣಿಸಬಹುದು. ಹಾಗೇನೆ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಪ್ರದರ್ಶಿಸಿದಂಥ ಇಂಥದ್ದೇ ಒಗ್ಗಟ್ಟಿನಿಂದ ಕೂಡ ತೃಪ್ತಿದಾಯಕ ಫಲಿತಾಂಶನೇ ಬಂದಿತ್ತು. ಇದು ಹಿಂದುತ್ವ ವಿರೋಧಿ ಪಾಳೆಯದ ಗಮನಾರ್ಹ ಒಗ್ಗಟ್ಟು ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ. ಮತ್ತೆ ಈ ಒಗ್ಗಟ್ಟು ಇಂಡಿಯಾ ಮೈತ್ರಿಕೂಟ ಅನ್ನುವಂಥ ಲೇಬಲ್ಲಿನಡಿಯ ಚುನಾವಣಾ ಉದ್ದೇಶಕ್ಕಷ್ಟೇ ಸೀಮಿತವಾದಂಥ ಒಗ್ಗೂಡುವಿಕೆಯನ್ನು ಕೂಡ ಮೀರಿದೆ. ಆದರೂ ಕೂಡ ಇತ್ತೀಚಿನ ವಾರಗಳಲ್ಲಿ Modi ಮತ್ತೆ ಗಮನ ಸೆಳೆದಿದ್ದಾರೆ. ತಮ್ಮ ಹಾದಿಯಲ್ಲಿನ ಕೆಲವು ತೊಡಕುಗಳನ್ನ ಬಗೆಹರಿಸಿಕೊಂಡಿದ್ದಾರೆ. ಇಲ್ಲಿ ಮುಖ್ಯವಾಗಿ ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಅವರೊಂದಿಗಿನ ಭಿನ್ನಮತ ಮರೆಸುವಂತಹ ಹೆಜ್ಜೆಯನ್ನು ಅವರು ತೆಗೆದುಕೊಂಡಿದ್ದಾರೆ. ಕನಿಷ್ಠ ಪಕ್ಷ ಯುದ್ಧ ತಂತ್ರದ ದೃಷ್ಟಿಯಿಂದ ಇದು ಇಬ್ಬರಿಗೂ ಕೂಡ ದೊಡ್ಡ ಪ್ಲಸ್ ಪಾಯಿಂಟ್ ಆಗಿದೆ. ಜಗದೀಪ್ ಧನ್ಕರ್ ಅವರ ರಾಜೀನಾಮೆ ಬಳಿಕ ಎದುರಾಗಿದ್ದಂಥ ತೀವ್ರ ರಾಜಕೀಯ ಅನಿಶ್ಚಿತತೆಯ ನಂತರ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಸರ್ಕಾರದ ಕೈ ಹಿಡಿದದ್ದು ಕೂಡ ಈ ಒಂದು ತಂತ್ರಗಾರಿಕೆನೇ ಆಗಿದೆ. ಇನ್ನು ಆರ್ ಎಸ್ ಎಸ್ ನಾಯಕತ್ವದೊಂದಿಗೆ bjp ಹೊಸ ಅಧ್ಯಕ್ಷರನ್ನ ಸಹ ಯಾವ ತೊಡಕಿಲ್ಲದೇನೆ ಆಯ್ಕೆ ಮಾಡಬಹುದು ಅನ್ನುವಂಥ ನಿರೀಕ್ಷೆ ಕೂಡ ಈಗ ಕುದುರಿರಬಹುದು. bjp ಗಮನ ಈಗ ಬಿಹಾರ ವಿಧಾನಸಭೆ ಚುನಾವಣೆ ಮೇಲಿದೆ. ಇದು ಖಂಡಿತವಾಗಿಯೂ ಮುಂದಿನ ಸಂಸತ್ ಚುನಾವಣೆಗೆ ಪ್ರಮುಖ ಹೆಜ್ಜೆಯಾಗಿದೆ. ಬಿಹಾರದಲ್ಲಿ ಭಾರಿ ಪ್ರಮಾಣದಲ್ಲಿ ಮತಗಳು ಅಳಿಸಿ ಹೋಗಿವೆ ಅನ್ನುವಂಥ ಆರೋಪದ ಬಗ್ಗೆ Rahul Gandhi ಮತ್ತೆ ಆರ್ ಜೆ ಡಿ ನಾಯಕ ತೇಜಸ್ವಿ ಯಾದವ್ ಬಿರುಸಿನ ಜಂಟಿ ಪ್ರಚಾರವನ್ನ ನಡೆಸಿದ್ದಾರೆ. ಚುನಾವಣಾ ಆಯೋಗ ಮತ್ತೆ bjp ಎರಡೂ ಇದರಿಂದಾಗಿ ಒಮ್ಮೆಗೇನೆ ಕುಗ್ಗಿ ಹೋಗಿದ್ದಾವೆ ಅನ್ನೋದು ಕೂಡ ನಿಜ. ಹಾಗೆ ಈ ನಡುವೆ ಬಿಹಾರದ ಮಹಿಳೆಯರು, ಯುವಕರು ಮತ್ತೆ ಕಾರ್ಮಿಕರನ್ನ ಅವ್ರ ಖಾತೆಗೆ ಹಣ ಹಾಕಿ ಒಲಿಸ್ಕೊಳ್ಳುವಂಥ ಆಟವನ್ನು ಕೂಡ ಆಡಳಿತಾರೂಢರು ಶುರು ಮಾಡಿದ್ದಾರೆ. ಆದ್ರೆ ಅದು ಪರಿಣಾಮ ಬೀರುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಆಟ ಇನ್ನೂ ಕೂಡ ಬಾಕಿ ಇದೆ. ವೀಕ್ಷಕರೇ, ಈ ಕುರಿತಾಗಿ ನೀವೇನ್ ಹೇಳ್ತೀರಿ? ಪ್ರಧಾನಿ Modi ಹಾಗೆ ವಿಪಕ್ಷ ನಾಯಕ Rahul Gandhi ಅವರ ನಡುವಿನ ರಾಜಕೀಯ ಹೋರಾಟ ಎಲ್ಲಿಗೆ ತಲುಪಬಹುದು? ಅದರಲ್ಲಿ ಈ ಬಾರಿ ಗೆಲ್ಲೋರು ಯಾರು? ನಿಮ್ಮ ಅಭಿಪ್ರಾಯ ಏನಿದೆ ಅದನ್ನು ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.